ಸಾಮಾನ್ಯ ಜನರೇನಾದರೂ ಮನಸ್ಸು ಮಾಡಿ ಒಗ್ಗಟ್ಟಿಂದ ಬಂದರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ ಅಂತಲೇ ಹೇಳ್ಬೋದು. Hey guys, welcome back to Kanmani YouTube channel. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಿಮಗೆಲ್ಲ ಒಂದು ಒಳ್ಳೆ ಸುದ್ದಿನ ತೊಗೊಂಬಂದಿದ್ದೀನಿ. ಏನಂದರೆ,
ನಿಲ್ಲಿಸಿ, ನಿಲ್ಲಿಸಿ.
ಮದ್ಯ ಮಾರಾಟ ನಿಲ್ಲಿಸಿ.
ಮದ್ಯ ಮಾರಾಟ ಮಾಡುವುದು, ಮದ್ಯ ಮಾರಾಟ ಮಾಡುವುದು
ಆರೋಗ್ಯಕ್ಕೆ ಹಾನಿಕರ. ಈಗ ಮಾರ್ತಾವ್ರಲ್ಲ ಅವ್ರಿಗೆ ಅವ್ರಿಗೆ ಏನು ಕಠಿಣ ಶಿಕ್ಷೆ ಕೊಡ್ತೀರಾ ನೀವು? ಅವ್ರಿಗೆ ತುಂಬಾ ಕಠಿಣ ಶಿಕ್ಷೆ ಕೊಟ್ಟು ಜೀವಾವಧಿ ಶಿಕ್ಷೆ ಕೊಡ್ಬೇಕು. ಏನು ಅಂದ್ರೆ ನನ್ನ ಅಳಮ್ಮ ಈಗ ಕುಡ್ದು ಕುಡ್ದು ಅರ್ಧ ಹಾಳಾಗೋದೆ ಗೊತ್ತಾ? ಕುಡ್ದು ಎಲ್ಲ ಜೀವನ ಇದ್ ಮಾಡ್ಕೊಂಡ ಕಣ್ರಿ. ನೀವು ದಯವಿಟ್ಟು ನೀವು ಇದು ಮಾಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ಮಕ್ಳು ಮರಿ ಇಲ್ಲ, ಮಕ್ಳು ಮರಿ ಚಿಕ್ಕ ಚಿಕ್ಕವು. ನಾವು ಕೇಳಿದ್ರೆ ನಾವೇ ಕರಿತೀವ, ನಾವೇ ಕರಿತೀವ, ನೀವು ಗಂಡನ್ ಕರಿತೀವ, ನಿಮ್ ಮಳಿ ಮೈ ಕರಿತೀವ ಅಂತ ಅಂತಾರೆ. ಅವ್ರು ಊರಲ್ಲಿ ಮಾರೋದ್ರಿಂದಲೇ ತಾನೇ ಈ ತರ ಆತಿರೋದು. ಉಳಿಸ್ಬಿಡ್ರಿ ಅದನ್ನ, ಅವ್ರಿಗೆ ಜೀವಾವಧಿ ಶಿಕ್ಷೆ ಕೊಡ್ಲೇಬೇಕು ನೀವು. ಅಷ್ಟೇ.
ಮದ್ಯಪಾನ ಮುಕ್ತ ಗ್ರಾಮ ಆಗಿದೆ ನಮ್ಮ ಕೆಂಕೆರೆ. ಇದೆಲ್ಲ ಸಾಧ್ಯ ಆಗಿದ್ದು ಆ ಊರಿನ ಗ್ರಾಮಸ್ಥರಿಂದ. ಏನಂದರೆ, ತುಂಬ ಜನರು ಮದ್ಯಪಾನನೇ ಒಂದು ವೃತ್ತಿ ಅಂತ ಮಾಡ್ಕೊಂಬಿಟ್ಟಿದ್ರು. ಬೆಳಗ್ಗೆ ಆದರೆ ಮದ್ಯಪಾನ, ರಾತ್ರಿ ಆದರೆ ಮದ್ಯಪಾನ, ಮತ್ತು ಮದ್ಯಪಾನಕ್ಕೋಸ್ಕರ ಕಳ್ಳತನ ಮಾಡಿರೋದು ಉಂಟು, ಮದ್ಯಪಾನಕ್ಕೋಸ್ಕರ ಮನೇಲಿರುವಂಥ ವಸ್ತುಗಳನ್ನ ಮಾರಾಟ ಮಾಡಿರೋದು ಉಂಟು, ಮದ್ಯಪಾನ ಮಾಡಿಬಿಟ್ಟು ಮನೆಗೆ ಬಂದು ಮನೆಯವ್ರ ಹತ್ರ ಜಗಳ ಆಡಿರೋದು ಉಂಟು, ಮದ್ಯಪಾನದಿಂದ ಸಾವನ್ನಪ್ಪಿರೋದು ಉಂಟು. ಇದನ್ನೆಲ್ಲ ನೋಡಿದಂತಹ ಗ್ರಾಮಸ್ಥರು ಬೇಸತ್ಬಿಟ್ಟು ಏನಾದರೂ ಇದಕ್ಕೊಂದು ಪರಿಹಾರ ಮಾಡಬೇಕಂತ ಎಲ್ಲರೂ ಕೂಡ ಒಟ್ಟಾಗಿ ಒಂದು ಧರಣಿನ ಮಾಡ್ತಾರೆ. ಏನರ ವಿರುದ್ಧ ಅಂದರೆ, ನಮ್ಮ ಊರಿನಲ್ಲೇ ಕಾನೂನಿಗೆ ವಿರುದ್ಧವಾಗಿ ಕೆಲವೊಬ್ಬರು ಮದ್ಯಪಾನನ ಮಾರಾಟ ಮಾಡ್ತಾಯಿದ್ರು. ಹಾಗಾಗಿ ಜನಗಳಿಗೆ ಸರಳವಾಗಿ ಸಿಗ್ತಾಯಿತ್ತು ಮದ್ಯಪಾನ. ಕೇವಲ ಒಂದು ಐದಾರು ತೆಂಗಿನಕಾಯಿನ ತೊಗೊಂಡೋಗಿ ಕೊಟ್ಟರೆ ಅವರಿಗೆ ಸರಳವಾಗಿ ಮದ್ಯಪಾನ ಸಿಗ್ತಾಯಿತ್ತು. ಯಾರು ಸರ್ಕಾರದ ವಿರುದ್ಧ ಮಾರಾಟ ಮಾಡ್ತಿದ್ದಾರೆ ಅದನ್ನೆಲ್ಲ ನಿಷೇಧ ಮಾಡ್ಬೇಕಂತ ಅಂದ್ಬಿಟ್ಟು ಎಲ್ಲರೂ ಸೇರಿ ಒಂದು ಧರಣಿನ ಮಾಡ್ತಾರೆ. ಜೊತೆಗೆ ಸರ್ಕಾರಕ್ಕೂ ಕೂಡ ಮನವಿಯನ್ನು ಕೊಡ್ತಾರೆ. ಈ ಒಂದು ವಾರ್ತೆ ರಾಜ್ಯದೆಲ್ಲೆಡೆ ಸುದ್ದಿ ಮಾಡಿದೆ. ಇನ್ನು ಮುಂದೆ ಯಾರ್ಯಾರು ಈ ಥರ ಕಾನೂನು ವಿರುದ್ಧವಾಗಿ ಮಾರಾಟ ಮಾಡ್ತಾರೆ ಅವರಿಗೆಲ್ಲ ಕೆಲವೊಂದು ಶಿಕ್ಷೆಗಳನ್ನ ವಿಧಿಸ್ತೀವಿ ಅಂತ ಕೂಡ ಅವರಿಗೆ ಹೇಳಿದ್ದಾರೆ. ಇದನ್ನೇ ಒಂದು ನಾವು ಉದಾಹರಣೆಯಾಗಿ ತಗೋಬೋದು. ಏನಂದರೆ, ಸಾಮಾನ್ಯ ಜನರೇನಾದರೂ ಮನಸ್ಸು ಮಾಡಿ ಒಗ್ಗಟ್ಟಿಂದ ಬಂದರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ ಅಂತಲೇ ಹೇಳ್ಬೋದು. ಯಾರ್ಯಾರು ಆ ಧರಣಿಗೆ ಭಾಗವಹಿಸಿದ್ರ ನಿಜವಾಗ್ಲೂ ನಿಮಗೆ ನೀವೇ ಹೆಮ್ಮೆ ಪಡುವಂಥ ವಿಷಯ.
ಸೊ ಊರಿನ ಅಭಿವೃದ್ಧಿಗೋಸ್ಕರ ನೀವು ನಿಸ್ವಾರ್ಥದಿಂದ ಮುಂದೆ ಬಂದುಬಿಟ್ಟು ನಿಂತಿದ್ದೀರಾ. ಬರೀ ಮದ್ಯಪಾನ ಅಷ್ಟೇ ಅಲ್ಲ, ಇನ್ನೂ ಎಷ್ಟೋ ಅಭಿವೃದ್ಧಿಗಳು ಬಾಕಿ ಇದ್ದಾವೆ ಈ ಗ್ರಾಮದಲ್ಲಿ ಆಗುವಂಥದ್ದು. ಆ ಎಲ್ಲ ಅಭಿವೃದ್ಧಿಗಳಿಗೂ ಕೂಡ ನಿಮ್ಮ ಬೆಂಬಲ ಇದೇ ರೀತಿ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಊರಿನ ಅಭಿವೃದ್ಧಿಯಿಂದ ಮಾತ್ರ ನಮ್ಮ ಅಭಿವೃದ್ಧಿ ಸಾಧ್ಯ. ಇದ್ರ ಮೂಲ ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ, ಆದರೆ ಅವಾಗ ಅವಾಗ ಇದನ್ನು ನಮ್ಮಣ್ಣ ಹೇಳ್ತಾ ಇರ್ತಾನೆ. ಇದು ಎಷ್ಟು ನಿಜ ಅಲ್ವಾ? ನಮ್ಮ ಊರು ಅಭಿವೃದ್ಧಿ ಆದರೆ ನಾವು ಕೂಡ ಅಭಿವೃದ್ಧಿ ಆಗ್ತೀವಿ. ಈ ಊರಲ್ಲಿ ನಡೆಯುವಂತಹ ಎಲ್ಲ ಅಭಿವೃದ್ಧಿಗೂ ಕೂಡ ಇದೇ ರೀತಿ ಕೈ ಜೋಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ kanmani youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜನಾಶಯ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.
ಬಾರಿಸು ಕನ್ನಡ ಡಿಂಡಿಮವ.